ಎರಡು ಕಂಟಿನ್ಯೂ ಈ ಆಕರ.
ಇಲ್ಲಿ ಯಾರು ಇಲ್ಲ ಅನ್ಸುತ್ತೆ.
ಎಂತ ಹೆಡ್ ಬಿದ್ದದ ಅವಂಗ?
ಈ ಇಂಜೆಕ್ಷನ್ ಹಾಕೊಂಡವನು.
Takedown spree.
Injection ಇದೆ ಇದ್ರಲ್ಲಿ.
ನಮಸ್ಕಾರ ವಾಸು, welcome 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 back to my YouTube channel.
ನೋಡಿ ತುಂಬ ಇದ್ದಾರೆ ನೀನು ಮೊದಲು ಇದ್ದಾರ.
ಗುರು, ನಾನೀಗ ಆಡ್ತಾ ಇದ್ದೀನಿ ಡಿ ಎ ವರ್ಸಸ್ ಸ್ಕ್ವಾಡು. ಅದು ಯಾರೊಟ್ಟಿಗಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಮಚ್ಚಿ ನೂಬ್ಡಿ ಅರ್ಪಿತಾ ಯಾನೆ miss Arpita. Okay, D versus squad ಎಲ್ಲಿ ಇಳಿತಾ ಇದೀವಪ್ಪ ಅಂದರೆ ನಾವು ಇಳಿಯುವುದೇ ಪೀಕಲ್ಲಿ. ಅರೆ ಅರೆ ಒಂದು ನಿಮಿಷ ಮಚ್ಚಿ, ಇಲ್ಲಿ ಯಾರೋ ಎನಿಮಿಗಳು ಇಳ್ಕೊಂಡ. ಅರೇ ಬಾಯ್, ಹೆಡ್ ಬಿದ್ದಿತ್ತು, ಕಿಲ್ಲು ಹೋಗಿ ಹಾಕಿಸ್ಕೋತು. ಏ ಇನ್ನೂ ಇಲ್ಲೇ ಅವನೇ ಗುರು. ಓಕೆ, ಅವ್ನಿಗೆ ಹೆಡ್ ಬಿದ್ದದ ಅಂತಮ್ಮ. ಹೆಡ್ ಬಿದ್ದರೆ ನಾಕ್ ಆಗಿಲ್ಲ ಮಚ್ಚಿ, ಬಾಡಿ ಕನೆಕ್ಟ್ ಆದರೆ ನಾಕ್ ಆದ. ಓಕೆ, ನನ್ನ ಹತ್ರ ಲಾಂಗ್ ರೇಂಜ್ ಏನಿಲ್ಲ, ಹೊರಗಡೆ ಇನ್ನೂ ಎನಿಮಿಗಳಿದ್ದಾರೆ. ಒಬ್ಬನಂತೂ ನಾಕ್ ಮಾಡಿದ್ದೇನೆ. ಅರೇ ಬಾಯ್, ನಮ್ಮ ಟೀಮೇಟ್ನಂತೂ ಹೊಗೆ ಹಾಕ್ಸಿದ್ರು. ಒಬ್ಬ ಕ್ಯಾರೆಕ್ಟರ್ ಹಾಕೊಂಡು ಓಡಿ ಹೋದ.
ಹ್ಞೂ
ಫಸ್ಟ್ ನಾನು ನಾಕ್ ಮಾಡ್ದಂತ ಕಿಲ್ನ ಎತ್ಕೊಂಡ್ಬಿಡ್ತಾ.
ಹ್ಮ್
ಯಾನ್ ಇಪ್ಪತ್ತದ ಮತ್ತೆ ಮಲ್ಲ ಬಟನ್ ಸ್ಟಿಕ್ಕರ್ ಮತ್ತೆ ಕೈ ಪಾಡ
Double takedown.
ಮಚ್ಚಿ ಪೀಕಲ್ಲಿ ಏನು ಎನಿಮಿಗಳಿದ್ದವ್ರು ಮಚ್ಚಿ, ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ರಶ್ ಹೊಡಿತವ್ರೆ.
ಗಂಟೆ ಆಗೋಣ ಪತ್ತೊಂದು ಪತ್ ಪತ್ತೊಂದರ ಗೊತ್ತು ಟೈಮ್ ಎತ್ತಂಡ್ರೆ
ಅಂತಮ್ಮನ ಇಬ್ಲಿ ಇಬ್ಬರು ನನ್ನ ಮೇಲೆ ರಶ್ ಹೊಡೆದ್ರು. ಇಬ್ಬರನ್ನು ಸೀದಾ ಸೀದಾ ಲಾಬಿ ಕಳಿಸಿದ್ದೀನಿ. ಅಂದರೆ ಲಾಬಿಗೆ ಹೋಗಿಲ್ಲ, ನಾಕ್ ಆಗವ್ರೆ. ಇವ್ರ ಟೀಮೇಟ್ ಅಂತೂ ಪಕ್ಕ ಇದ್ದಾರೆ. ಓಕೆ, ಇಳಿದ ತಕ್ಷಣ ನನ್ನ ಮೂರು ಕಿಲ್ ಕೂಡ ಕಂಪ್ಲೀಟ್ ಆಯಿತು.
ಇಲ್ಲಿ ಎನಿಮಿ ಕ್ಲಿಯರ್ ಇಲ್ಲಿ.
ಹಾಗೆ ಮಚ್ಚಿ, ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಇಷ್ಟು ಹೊತ್ತಿಗೆ ನೂಬ್ಡಿ ಅರ್ಪಿತಾ ಮಾತಾಡ್ತೇನೆ ಅಂತ
ಹ್ಮ್ ಕ್ಲಿಯರ್ ಇದಾರ ಅನ್ಸುತ್ತೆ, ಹೊಡಿಯಕ್
ಅದು ಎಂತ ಮರ ಮಕ್ಕಳ
ಹೇಳಿದ್ಲು, ಇನ್ನೂ
ಇಲ್ಲ
ಆಟ ಆಟ.
ಮಾತಾಡಿಲ್ಲ, ಸ್ವಲ್ಪ ವಿಚಾರಿಸ್ಕೊಳ್ಳುವ.
ನೋಡಿ ಈ ಕಡೆ ಹಿಂದೆ. ಯಾರು?
Team wipeout.
Team wipeout ಆಯ್ತು.
ಹ್ಞೂ ಮತ್ತು ನಾನಂದ್ರೆ ಯಾರು? ನೀ ಸತ್ತ ಮೇಲೆಲ್ಲ ಹೇಳಾಯ್ತಾ ಎನಿಮಿ ಇದ್ರಂತ.
ನಾನು ನಾನ್ ಗೈಡ್ ಮಾಡಿದ್ದೆ, ಹಂಗ್ ಹೊಡಿಬೇಕು ಹಿಂಗ್ ಹೊಡಿಬೇಕಂತ, ಹಂಗಾಗಿ ಆಯ್ತು ಟೀಮ್ ವೈಪೌಟ್ ಆಯ್ತು.
ಹ್ಞೂ
ಮಚ್ಚಿ ಪೀಕಲ್ಲಿ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಅವ್ರು. ಹಂಗೆ ನಾನು ಇವಾಗ ಪೀಕ್ ಖಾಲಿ ಆಗುತ್ತೆ, ಇವಾಗ ಪೀಕ್ ಖಾಲಿ ಆಗುತ್ತೆ ಅಂದರೆ ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಅವ್ರೆ. ಇಲ್ಲಿಗೆ ಐದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೂ ಅಂತಮ್ಮನವ್ರು ಬರ್ತಾನೆ ಇದ್ದಾರೆ.
ಇಲ್ಲಿ ಯಾರೋ ಎನಿಮಿ ಬಂದ ಮಾರ.
ನೋಡುವ ಮಚ್ಚಿ ಎಷ್ಟು ಜನ ಬರ್ತಾರಂತ.
ಏ ನಿನ್ನ ಹತ್ರ ಫುಟ್ ಸ್ಟೆಪ್, ನಿನ್ನ ಹತ್ರ ಫುಟ್ ಸ್ಟೆಪ್.
ಅರೆ ಅರೆ, ಇವಳ ತಲೆ ಮೇಲೆ ಮತ್ತೆ ಪುಷ್ಲೆ ಪುಷ್ಟೆಪ್ ಬಂತು.
ಎನಿಮಿ ಇದಾರ ಇಲ್ಲಿ? ಓಡ್ದ, ಭಯ ಆಯ್ತು ಅವನಿಗೆ ನಾ ಹೊಡಿತೀನಿ ಅಂತ.
ಬ್ಯಾಕ್ ಸೈಡ್ ಒಬ್ಬ ಇದ್ದಾನೆ ಆಯ್ತಾ.
ಇನ್ನಿಬ್ರು ಇದ್ದಾರೆ.
Unstoppable.
ಮೇಲಿದ್ದಾರೆ ಅನ್ಸುತ್ತಲ್ಲ.
ಎಲ್ಲಿದಾರ ಗೊತ್ತಿಲ್ಲ ಇರೋ, ಹೋಗು. ಆ ಮೇಲಿದಾರೆ.
ಇಲ್ಲೇ ಇದ್ದಾರೆ. ಮೆಡಿಕಿಟ್ ಹಾಕೊಳ್ಳಿ.
ಮೇಲ್ಗಡೆ ಒಬ್ಬ ಇದ್ದಾನೆ ಆಯ್ತಾ?
ಇರಿ, ನಾನು ಸ್ವಲ್ಪ ಹೀಲಾಗಿ ಬರ್ತೀನಿ.
ಮೇಲ್ಗಡೆ ಒಂದು ನಾಲ್ಕು.
ನಾಕಾಗ್ಬೇಡಿ ಮತ್ತೆ.
ಯಾ ನಾನು ಹಾಕ್ತೆ, ನಾಲ್ಕು ಹಾಕ್ತೆ.
ಮಚ್ಚಿ ಇವನು ಯಾವನು ಕ್ಯಾಂಪರ್ ಗುರು, ಕ್ಯಾಂಪ್ ಮಾಡೋಕ್ಕೆ ಯಾವುದ್ಯಾವುದೋ ಮೂಲೆ ಪ್ಲೇಸ್ ಹಿಡ್ಕೊಂಡ್ರೆ ಇವನು ಯಾವನೋ ಪೀಕೆ ಹಿಡ್ಕೊಂಡವನೆ
ಕೆಳಗೆ ಇದ್ರ ಇಬ್ರು.
ಇಲ್ಲ, ಮೇಲ್ಗಡೆ ಇದ್ದ ಒಬ್ಬ, ಮೇಲ್ಗಡೆ ಇದ್ದ, ಒಬ್ಬ ಕೆಳಗಡೆ ಇದ್ದ.
ಬೇಕಾಯ್ತು ಅವನಿಗೆ. ಮಚ್ಚಿ ಪೀಕಲ್ಲಿ ಒಬ್ರಾದ್ಮೇಲೆ ಒಬ್ಬರು ಒಬ್ರಾದ್ಮೇಲೆ ನಿಮಗಳು ಬರ್ತವ್ರೆ.
ಹೊಡೆದ ಒಬ್ಬನು, ಇಬ್ಬರನ್ನು.
ಇಲ್ಲಿಗೆ ನನ್ನ ಎಂಟು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ನೋಡುವ ಮಚ್ಚಿ ಇನ್ನೂ ಎಷ್ಟು ಜನ
ಹಾಗೆ ಹೊಡಿಬೇಕು,
ಹ್ಞೂ
ಬರ್ತಾರಂತ.
ಮೇಲೆ ಬಂದೇ ಹೊಡಿತ್ರಿ.
ಹಾಗೆ ನಿಮ್ಗೆ ಏನಾರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಮಚ್ಚಿ.
ಬಿಡಿ,
ಟೂ ಕೆಗೆ ತುಂಬ ತುಂಬ ಹತ್ತಿರದಲ್ಲಿದ್ದೀನಿ.
ಎಲ್ಲ ಕ್ಲಿಯರ್ ಇಲ್ಲಿ.
ಆದಷ್ಟು ಈ ವಿಡಿಯೋ ಮುಖಾಂತರ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ ಮಚ್ಚಿ.
ಇಲ್ಲ, ಅಲ್ಲಿ ಮುಂದೆ ಇರ್ಬೇಕು. ಹಿಟ್ ಲಿಸ್ಟ್ ಮಾಡೋಣ.
ಮಾಡಿ ಮಾಡಿ ಮಾಡು. ಗಾಡಿ ಉಂಟ ಇಲ್ಲಿ?
ನನ್ನ ಹತ್ರ ಫೋರ್ ಹಂಡ್ರೆಡ್ ಅಷ್ಟೇ ಇರೋದು. ಎಷ್ಟದು ಹಿಟ್ ಲಿಸ್ಟಿಗೆ?
ಅಷ್ಟೇ. ನಂಗೆ ಮೆಡಿಕಿಟ್ ಅಂತ ಹದಿನೈದು ಆಗ ಬೇಕಾ ತಕೋ.
ನನ್ ಕೊಡಿ, ನನ್ನ ಹತ್ರ ಇಲ್ಲ. ಮೆಡಿಕಿಟ್ ಐದಿದೆ ಅಷ್ಟೇ.
ಈಗ ನಾನು ಇಲ್ಲಿ ಹೊರಗಡೆ ಬಿಟ್ಟಿದ್ದೇನೆ.
ಮಾಡ್ದೆ ಮಾಡ್ದೆ ಹಿಟ್ ಲಿಸ್ಟ್.
ಬಾ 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 ಬಾ. ಗಾಡಿ ಎಲ್ಲಿದೆ?
ನನ್ಗೆ ಎಸ್ ಎಂ ಜಿ ಅಮ್ಮನೂ ಇಲ್ಲ.
ಬಾ ಬಾ, ಇಲ್ಲಿ ಎನಿಮಿದಾರೆ, ಬಾ ಬಾ.
ಎಲ್ಲಿದ್ದಾರೆ?
ಏ ನಿನ್ನ ಹತ್ರ ಪುಟ್ಸಪ್ಪ.
ಗಾಡಿಲಿ ಹೋಗೋಣ. ಹಂಗಾದ್ರೆ ಎಲ್ಲಿದ್ದಾರೆ?
ಇಲ್ಲೇ ಇದ್ದಾರೆ, ಇಲ್ಲೇ ಏನೋ ಇದ್ದಾರೆ ನಿನ್ನ ಹತ್ರ ಪುಟ್ಸಪ್ಪ ಅಂತ.
ಎಲ್ಲಿದ್ದಾರೆ? ಈಗ ಬರ್ತಿದ್ದೆ ಫುಟ್ ಸ್ಟೆಪ್ಪು.
ಅಲ್ಲಿ ಬರ್ತಲ್ಲ, ಇಲ್ಲಿದ್ದಾಗ ಬಂತು.
ಇದಾರ?
ಈಗ ಇಲ್ಲಿದ್ದ ಅಷ್ಟ್ರಾಗ ಎಲ್ಲಿ ಬಿದ್ದು, ಎಲ್ಲಿ ತೋಳಿಗೆ ಬಿದ್ದ ಅವನು.
ಭಯ ಆಯ್ತು ಅನ್ಸುತ್ತೆ. ನಾನ್ ಯಾರಿರೋದು ಗೇಮಲ್ಲಿ?
ಬಾ ಬಾ ಬಾ.
ಹ್ಮ್.
ಅದೆಂತ ಟಿ ವಿ ಪಕ್ಕದಲ್ಲೇ ಕೂತಿದ್ಯಾ ನೀನು ನನಗೆ? ನೀನು ಟಿ ವಿ ಆಫ್ ಮಾಡು ಚೂರು.
ಇರಿ ಸ್ವಲ್ಪ.
ಏ
Enemy spotted. Wipe out.
ಬೇಗ ಬೇಗ ಬೇಗ. ಹ್ಮ್ ಇಳಿತಿದ್ದಾರೆ.
ಎಲ್ಲಿದ್ದಾರೆ?
ನಂಗೆ ಈಗ ಕಿಲ್ ಇಲ್ಲಿ ಹೇಳ್ದಲ್ಲ, ಮೇಲೆ ಹೇಳ್ದ.
ಏ ನೋಬಿಡಿ ಕಿಲ್ ಕದ್ದದ.
ಕಿಲ್ ಮಾಡ್ದೆ.
ನೋಬಿಡಿ ಕಿಲ್ ಕದ್ದಿತ್ತು. ಎಲ್ಲೊಬ್ಬ ಇದ್ದಾನೆ, ಅವನಿಗೂ ಎಂತ ಹೆಡ್ ಬಿದ್ದಿದ್ದ ಅವನಿಗೆ. ವಾಲ್ ಹೊಡಿ ವಾಲ್ ಹೊಡಿ ವಾಲ್ ಹೊಡಿ.
ಅದೇ ಅಲ್ಲ ಅಯ್ಯೋ ಅಂತ ನಾವು ಹೊಡಕ್ ಹೋಗಿದ್ದದು ನಿಜ.
ಏ
ಅವನಿಗೆ ಬಿದ್ದಿದ್ದು, ನಾವ್ ಆಲ್ ಹೊಡಿತಿದ್ದೆ. ಎರಡೇನ ಕಿಲ್ಕಂಡೆ ನಾನು.
ಏ ಎಲ್ಲ ಕದೀದೆ ಆಯ್ತಾಯ್ತು, ಒಂದು ಕಿಲ್ ಮಾಡೋಕೆ ಹೋಗ್ಬೇಡ. ನಾನು ನೋಡ್ತೀವಿ ಲಾಸ್ಟ್ ಜೋನಲ್ಲಿ ನೋಡ್ತೇವೆ ಹೆಂಗೆ ಹೆಂಗೆ ಆಡ್ತೀವಿ ಅಂತ. ನಾನು
ಹ್ಮ್ ನೋಡೋಣ.
Enemy spotted.
ಎಲ್ಲಿದ್ದಾರೆ?
ಏ ಸುಮ್ಮನೆ ಒಂದ್ ಸೈಡಲ್ಲಿ ನಿಂತಿರ್ಬೇಕು. ನಾನೇ ಅಷ್ಟು ಕಿಲ್ ಮಾಡ್ತೀನಿ.
ಹ್ಞೂ ಫಸ್ಟ್ ನೆಟ್ವರ್ಕ್ ಸರಿ ಮಾಡ್ಕೊ, ಆಮೇಲೆ ಕಿಲ್ ಮಾಡು. ಹ್ಞೂ ಏ ಇಲ್ಲಿ ಪಿ ಮೇಲ್ಗಡೆ ಮೇಲ್ಗಡೆ ನಿಮಗೆ
ನೆಟ್ವರ್ಕ್ ಇದೆ ಅಪ್ಪ. ಡ್ರಾಪ್ ಲೂಟ್ ಆಗ್ತಿದೆ.
ಆ ಲೂಟ್ ಆಗಿದೆ.
ಆ ಮೇಲಿದ್ದಾರೆ. ಸ್ಕೋಪ್ ಇಲ್ಲ ನನ್ಗೆ.
ಯಾವನೋ ಸೋಲಿಡರ್ ತಗೊಂಡ ಬಾಬಾ
ಸರಿ ಮಾತ್ರ ಬಂಡರ ಮಾತ್ರ ಪೋ ಅವೇ ಮಾತಾಡ್ ಮಾಡ್ತದೆ.
ಬಿಡ್ಲಿ ಬಿಡಿ, ಅವನಿಗೆ ಹೊಡಿಯಕ್ಕಾಗಲ್ಲ.
ಬಾ ಅಲ್ಲಿ ಓಡೋತು ಓಡ್ತೀವಿ ಬಾ
ಸೋಲೋ ಡೇ ಓಡೋದ.
ಹಾಂ
ಬಾ ಮೇಲೆ ಹೋಗೋಣ ಬಾ. ನಾನು ಲಾಂಚ್ ಕಡೆ ಆಗ್ತದೆ.
ಮಾತಾಡುವಾಗ ಇನ್ನು ರಜೆ ಬಾಡ, ಇನ್ನು ರಜೆ ಬಾಡ, ಇನ್ನು ಮಾತ್ರ ರೆಸ್ಟ್ ಮಾಡ್ಬೋದು.
ಹ್ಮ್ ಅಲ್ಲಿ ಕಾಪ ಕಾರಲ್ಲಿ ಹೋದಲ್ಲ.
ನಾನು ನೋಡೇ ಇಲ್ಲ ಮಾರ್ರೆ.
ಅವಾಗ ಮತ್ತೆ ಬರ್ತಾರೆ ಬಂಗ ಇಂಚ ಡೇಂಜರಸ್ ಆಗ ಅವ ಈ ಪೋತೀನಿ ಪನಿ ಇಂಚ ಕಕ್ಕು ಕಕ್ಕು ಏನಾರ ಕಂಟಿನ್ಯೂ ಮಾಡ್ಕೊಂಡು ಈ ಆ ಕಡೆ.
ನಾನ್ ನಮ್ ಟೀಮೇಟ್ ಅಂತ ಅನ್ಕೊಂಡಿದ್ದೆ.
ಹಾಂ.
ಇಲ್ಲಿ ಯಾರು ಇಲ್ಲ ಅನ್ಸುತ್ತೆ.
ಎಂತ ಹೆಡ್ ಬಿದ್ದದ ಅವಂಗೆ.
ಈ ಇಂಜೆಕ್ಷನ್ ಹಾಕೊಂಡ ಅವನು. ಇಂಜೆಕ್ಷನ್ ಇದೆ ಅದ್ರಲ್ಲಿ.
ಬಾ ಬಾ ನಿಂಗೆ ಬೇಕಾದ್ರೆ ಇನ್ನೂ ಬಂದ ಇನ್ನೂ ಬಂದ ಬಾ.
ಅಯ್ಯೋ, ಎಷ್ಟು ಕಿಲ್ ಆಯ್ತು?
ಎಷ್ಟಾಯಿತು
ಹದಿಮೂರು ಕಿಲ್ ಆಯ್ತು.
ನಿಂದು? ನಿಂದು ಮೂರೇ ಮೂರು ಕಿಲ್ ಜೂ ಜೂ ಜೂ.
ನಂದು ಹದಿಮೂರು.
ಅವ್ನಿಗೆ ಹೊಡೆದ್ರ ಸೋಲಿಡೇರ್ ಅವ್ನಿಗೆ ಯಾರ
ಎಲ್ಲಿದ್ದಾರೆ ನೀನು?
ಎಲ್ಲಿದ್ದಾರೆ?
ಮಾತಾಡೋ ಲ್ಯಾಂಡ್ ಮಾಡಿರ್ತೀನಿ.
ಏ ನಂಗೆ ಡ್ಯಾಮೇಜ್ ಆಯ್ತು. ಅಯ್ಯೋ
ನೋ ಬಿಡಿ ಅಂತ ಹೇಳ್ದು ಅದಕ್ಕೆ.
ಛೀ, ನಂಗ್ ನಾನೇ ಹಾಕೊಂಡೆ ಲ್ಯಾಂಡ್ ಮೈನ್. ನಂಗೆ ಫಸ್ಟ್ ಟೈಮ್ ಲ್ಯಾಂಡ್ ಆಗಿಲ್ಲ.
ಆ ಕಲ್ಲು ಬಂಡೆ ಹತ್ರ, ಕಲ್ಲು ಬಂಡೆ ಹತ್ರ, ಕಲ್ಲು ಬಂಡೆ ಕಲ್ಲು ಬಂಡೆ ಹತ್ರ.
ಎಲ್ಲಿದ್ದಾನೆ ನಿಮಗೆ? ಹ್ಮ್ ಇರಿ ಇರಿ ಬಂದೆ.
ಅವನ ಹತ್ರ ಇದಿದೆ ಆಯಿತಾ, ಯಾವುದು ಟ್ರೋಜನ್ ಇದೆ, ಬೇಗ ಬಾ.
Takedown spree.
ಏ
Skill on cooldown. Skill on cooldown.
ಇಲ್ಲಿ ಕೆಳಗಿದ್ದಾರೆ ನೋಡಿ.
ಎಲ್ ಶೇಪಲ್ಲಿ ಒಬ್ಬ ಇದ್ದಾನೆ.
ಅಲ್ಲಿ ಮನೇಲಿ ಎಲ್ಶೇಪಲ್ಲಿ. ಹಾ ಮನೇಲಿ ಇದ್ದಾನೆ, ಡ್ಯಾಮೇಜ್ ಇದ್ದ. ಕಾಲ್ ಹಾಕ್ಬಿಟ್ಟ.
ಇಲ್ಲಿ ಬ್ಯಾಕ್ ಸೈಡ್ ಯಾವನೋ ಒಬ್ಬ ಇದ್ದಾನೆ, ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ತುಂಬ ಜನ ಇದ್ದಾರೆ ಆಯ್ತಾ. ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ.
ಇಲ್ಲೇ ಮನೆದ ಹತ್ರ ಇದ್ದಾನೆ. ಹಾ ಹೊಡ್ದೆ ಹೊಡ್ದೆ ಅವ್ನ.
ನಾನು ಹೊಡೆದದ್ದೆ, ಹೊಡೆದೇ ಹೊಡೆದದ್ದು.
ಏ ಕ್ಲಿಯರ್ ನೆಟ್ವರ್ಕ್ ಹೋಯ್ತು. ಅಲ್ವಾ, ನಂಗೆ ನೆಟ್ವರ್ಕ್ ಹೋಯ್ತು ಇರಿ.
ಇನ್ನು ಒಳಗಡೆ ಎನಿಮಿದ್ದಾರೆ ಆಯಿತಾ, ನೋಡಿಕೊಂಡು ಬಾ ಬಾ.
Team wipeout. Takedown spree. Team wipeout.
ಮಾಚಿ. ಇಲ್ಲಿಗೆ ನನ್ನದು ಹದಿನೆಂಟು ಕಿಲ್ ಭೂಯ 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 ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ.
ಎಂಥದ ಪಿಚ್ಚ ಇದು?
ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.